ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಕಲೇಶಪುರ ಹೆದ್ದಾರಿ 75ರಲ್ಲಿ ಮತ್ತೆ ಗುಡ್ಡ ಕುಸಿತ ಆರಂಭವಾಗಿದೆ. ಈ ರೀತಿ ಗುಡ್ಡ ಕುಸಿಯುತ್ತೆ ಅಂತ ಯಾರಿಗೂ ಗೊತ್ತಿರಲಿಲ್ವಾ? ಸಕಲೇಶಪುರ ತಾಲೂಕು ಮತ್ತು ಅದಕ್ಕೆ ಒಂದು ತಾಲೂಕು ಆಡಳಿತ ಅಂತ ಇದೆ. ಇದು ಈ ಗುಡ್ಡ ಕುಸಿತದ ಅಪಾಯದ ಕುರಿತಾಗಿ ಯಾವ ವರದಿ ತಯಾರು ಮಾಡ್ಕೊಂಡಿತ್ತು? ಒಂದು ವೇಳೆ ತಯಾರು ಮಾಡ್ಕೊಂಡಿದ್ರೆ ಅದನ್ನು ಎಲ್ಲಿ ತಲುಪಿಸಿದೆ? ಹಾಸನ ಜಿಲ್ಲೆಯೊಳಗೆ ಸಕಲೇಶಪುರ ತಾಲೂಕು ಇದೆ ಅನ್ನೋದಾದರೆ ಹಾಸನದ ಜಿಲ್ಲಾಡಳಿತ ಹತ್ರ ಯಾವ ವರದಿ ಇತ್ತು? ಯಾವಾಗ ಅದರ ಬಗ್ಗೆ ಸಭೆ ಕರೆದು ಇಂತಿಂಥ ಕೆಲಸ ಮಾಡಬೇಕು ಅಂತ ಹೇಳಿದರು? ಸರ್ಕಾರದ ಗಮನಕ್ಕೆ ಯಾವ ರೀತಿ ತರಬೇಕು ಅನ್ನೋ ಪ್ರಶ್ನೆಗಳನ್ನು ಈಗಾಗಲೇ ಹಾಸನಾಂಬ ಜಾತ್ರೆ ಕುರಿತಾಗಿ 2-3 ಸಭೆ ನಡೆಸಿರ್ತಕ್ಕಂಥ ಈ DC Satyabhama ಅವ್ರನ್ನ ಕೇಳಬೇಕಲ್ವೇ? ಸಕಲೇಶಪುರ ತಾಲೂಕು ಆಡಳಿತ, ಹಾಸನದ ಜಿಲ್ಲಾಡಳಿತ ಯಾವ ರೀತಿಯ ಕೆಲಸ ಮಾಡ್ತಿದೆ ಅನ್ನೋದಕ್ಕೆ ಈ ಗುಡ್ಡ ಕುಸಿತದ ಒಂದು ನಿದರ್ಶನ ಇದೆಯಲ್ಲ, ಅದು ತುಂಬ ಸ್ಪಷ್ಟವಾಗಿ ನಮಗೆ ಹೇಳುತ್ತೆ. ಇನ್ನು ಸರ್ಕಾರ ಅಂತಿದೆ, ಸಿದ್ದರಾಮಯ್ಯ ಅಂತ CM ಇದ್ದಾರೆ, ಅವರಿಗೋ 108 ಚಿಂತೆ. ಇತ್ತ DK Shivakumar, ಅತ್ತ BJP, ಇವೆರಡರ ನಡುವೆ ಕುರ್ಚಿ ಹೇಗೆ ಭದ್ರ ಮಾಡ್ಕೋಬೇಕು ಅನ್ನೋದೇ ಅವರಿಗೆ ಚಿಂತೆ. ಅಂತ ಸಿದ್ದರಾಮಯ್ಯ ಅವರಿಗೆ ಸಕಲೇಶಪುರದ ಈ ರಾಷ್ಟ್ರೀಯ ಹೆದ್ದಾರಿಯ ಗುಡ್ಡ ಕುಸಿತದ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಪುರ್ಸೊತ್ತಾದರೆ ಎಲ್ಲಿದೆ? ಇಂತಹ ಸಮರ್ಥ CM ಪಡೆದ ನಾವೇ ಧನ್ಯರು. ಇವರನ್ನು ಅಭಿನವ ಅರಸು ಅಂತ ಬೇರೆ ಕರೆಯೋ ಪ್ರಯತ್ನ ನಡೀತಾ ಇದೆ. ಪಾಪ ಸಿದ್ದರಾಮಯ್ಯ ಅವರಿಗೆ ಪುರ್ಸೊತ್ತಿಲ್ಲ. ಈ ಜಿಲ್ಲೆಗೆ ಒಬ್ಬ ಉಸ್ತುವಾರಿ ಮಂತ್ರಿ ಅಂತ ಇದ್ದಾರೆ. ಎಲ್ಲಿದ್ದಾರೆ ಅವರು? ಹಾಸನ ಜನಕ್ಕೆ ಈ ಜಿಲ್ಲೆಗೆ ಒಬ್ಬ ಉಸ್ತುವಾರಿ ಮಂತ್ರಿ ಇದ್ದಾರೆ ಅನ್ನೋದೇ ಮರ್ತೋಗಿದೆ. ಅವರ ಹೆಸರು KM Rajanna. Hassan ನನಗೆ ಬೇಡ ಅಂತ ಅಂದ ಅಹಂಕಾರಿ. ಅಂತಹ ವ್ಯಕ್ತಿ ಹಾಸನಕ್ಕೆ ಬಂದು, ಅದರಲ್ಲೂ ಸಕಲೇಶಪುರಕ್ಕೆ ಬಂದು ಇಲ್ಲಿನ ಗುಡ್ಡ ಕುಸಿತದ ವರದಿ ಪಡೆದು ಏನಾದರೂ ಪರಿಹಾರ ಹುಡುಕಿ ಸಮಸ್ಯೆ ಪರಿಹಾರ ಮಾಡ್ತಾರೆ ಅಂತ ಹೇಗ್ರಿ ನಿರೀಕ್ಷೆ ಮಾಡೋದು? ನಿಜಕ್ಕೂ KM Rajanna ಅವರೇ, ನಿಮಗೆ ನಾಚಿಕೆ ಆಗಬೇಕು. ಕೊಟ್ಟ ಕುದುರೆಯನ್ನು ಏರಲಾರದವನ ಬಗ್ಗೆ ಕನ್ನಡದಲ್ಲಿ ಒಳ್ಳೊಳ್ಳೆ ಗಾದೆಗಳಿದ್ದಾವೆ. ಅದಷ್ಟು ಶೂರ ಧೀರ ಗಾದೆಗಳು ನಿಮಗೆ ಖಂಡಿತ ಅಪ್ಲೈ ಆಗುತ್ತೆ. Shame on you KM Rajanna. ಮೊನ್ನೆ ತಾನೇ BJPಯ ಅಶೋಕ್ ಬಂದು ಹೋಗಿದ್ದಾರೆ. ಸರ್ಕಾರದ ಸಕಲೇಶಪುರವನ್ನು ಮರೆತುಬಿಟ್ಟಿದೆ, CM ಹೋಗಲಿ, ಮಿನಿಸ್ಟ್ರು ಹೋಗಲಿ, ಒಬ್ಬ IAS ಅಧಿಕಾರಿ ಕೂಡ ಇಲ್ಲಿಗೆ ಬಂದಿಲ್ಲ ಅಂತೇಳಿ ವಿರೋಧ ಪಕ್ಷದ ಟಿಪಿಕಲ್ ಲ್ಯಾಂಗ್ವೇಜಲ್ಲಿ ಮಾತಾಡೋಗಿದ್ದಾರೆ. ಬಂದು ಹೋಗಿದ್ದಕ್ಕೆ ಖಂಡಿತವಾಗಿಯೂ ಕೂಡ ಅಶೋಕ್ ಅವರಿಗೆ ಒಂದು thanks ಹೇಳೋಣಂತೆ. ಈ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಗೆ 13 ವರ್ಷ ಅಶೋಕ್ ಅವರೇ ಆಯಸ್ಸು. ಈ ಅವಧಿಯಲ್ಲಿ ನಿಮ್ಮ ಸರ್ಕಾರವೂ ಕೂಡ ಇತ್ತು ಅಲ್ವಾ ಅಶೋಕ್ ಅವರೇ? ಏನು ಮಾಡಿದಿರಿ ಆವಾಗ? ನಿಮ್ಮ ಕಾಣಿಕೆ ಈ ಗುಡ್ಡ ಕುಸಿತಕ್ಕೆ ನಿಮ್ಮದು ಇದೆ ಅಲ್ವಾ? ಸಕಲೇಶ್ಪುರದ ಜನರಷ್ಟು ಶಾಪಗ್ರಸ್ತ ಜನರು ಇನ್ನೂ ಇರೋಕ್ಕೆ ಸಾಧ್ಯನೇ ಇಲ್ಲ ಬಿಡಿ. ಸಮೃದ್ಧ ಶ್ರೀಮಂತ ತಾಲೂಕು ಅನ್ಸ್ಕೊಂಡಂಥ ಸಕಲೇಶ್ಪುರ ತಾಲೂಕು ಇವತ್ತು ದಯನೀಯ ಸ್ಥಿತಿಗೆ ಬಂದು ತಲುಪಿಬಿಟ್ಟಿದೆ.
ಹೇಳ್ಬೇಕಂದ್ರೆ ಒಬ್ಬ ಸಮರ್ಥ ನಾಯಕ ಹುಟ್ಕೊಳ್ಳೋದಕ್ಕೆ ಸಕಲೇಶ್ಪುರ ಹೇಳಿ ಮಾಡಿಸಿದ ಜಾಗ ಈಗ. ಆದರೆ ತಾಲೂಕಿನಲ್ಲಿ ನಾಯಕತ್ವ ಬೆಳೆಸಿಕೊಳ್ಳುವ ಯಾವೊಬ್ಬರು ಕೂಡ ಕಾಣಿಸ್ತಾ ಇಲ್ಲ. ಅದರ ಬದಲಿಗೆ ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ ನಾಯಕರ ಹಿಂಬಾಲಕರಾಗಿ ಮಾತ್ರ ಉಳಿದು ಅಷ್ಟರಲ್ಲೇ ಸಂತೃಪ್ತಿ ಪಟ್ಕೊಳ್ತಕ್ಕಂಥ ಅಸಹಾಯಕ ಆಕಾಂಕ್ಷಿಗಳಷ್ಟೇ ಇದ್ದಾರೆ. ಇದೆಲ್ಲದರ ಕತೆ ಆಗಿರಲಿ. ಸಕಲೇಶ್ಪುರದ ಗುಡ್ಡ ಕುಸಿತ ಅನ್ನೋದು ಅದೆಷ್ಟು ಗಂಭೀರವಾದ ವಿಚಾರ. ಅಂತಹ ಗಂಭೀರವಾದ ವಿಚಾರ ಚರ್ಚೆ ಆಗಲೇಬೇಕು ಅನ್ನುವ ಕಾರಣಕ್ಕೆ ಒಂದು ತಿಂಗಳು ಮುಂಚೆನೇ ಜೇನುಗಿರಿ ಈ ಕುರಿತ ಸುದ್ದಿ ಮಾಡಿತ್ತು. ಆದರೆ ಜನಕ್ಕೆ, ಸರ್ಕಾರಕ್ಕೆ ಜೀವ ಹೋಗೋ ಸ್ಥಿತಿ ಬರಬೇಕಲ್ಲ, ನಮ್ಮ ಕಾಲು ಬುಡಕ್ಕೆ ಬಿಸಿನೀರು ಬೀಳಬೇಕಲ್ಲ. ಹಾಗಾಗಿ ಯಾರಿಗೂ ಇದು ಮಳೆಗಾಲದ ಮುಂಚಿನ ಗಂಭೀರವಾದ ಚರ್ಚೆ ಆಗಬೇಕಾದಂಥ ವಿಷಯ ಅಂತ ಅನ್ನಿಸ್ಲೇ ಇಲ್ಲ. ಮಲೆನಾಡಿನಲ್ಲಿ ಮಳೆಗಾಲ ಶುರುವಾಗುತ್ತೆ ಅಂತ ಏಪ್ರಿಲ್ ತಿಂಗಳ ಒಳಗೇನೆ ಸೌದೆ ಕಡಿದು ಉಟ್ಕೊಳ್ತಾರೆ. ಯಾಕಂದರೆ ಅಲ್ಲಿ ಬದುಕುವ ಜನಕ್ಕೆ ಗೊತ್ತಿದೆ, ಇನ್ನು ಆಗಸ್ಟ್ ಸೆಪ್ಟೆಂಬರ್ ತನಕ ಮಳೆ ಸುರಿಯುತ್ತೆ ಅಂತ. ಒಬ್ಬ ಜನಸಾಮಾನ್ಯನಿಗೆ ಇರುವ ಒಂದು ಕಾಮನ್ ಸೆನ್ಸು ಈ ತಾಲೂಕು ಆಡಳಿತಕ್ಕಾಗಲಿ, ಜಿಲ್ಲಾಡಳಿತಕ್ಕಾಗಲಿ, ಈ ಪಂಚಾಯತಿಗಾಗಲಿ, ಮುನ್ಸಿಪಾಲ್ಟಿಗಾಗಲಿ ಯಾವುದಕ್ಕೂ ಇಲ್ಲದೆ ಹೋಗಿದೆ. ಇದೇ ಅಲ್ವಾ ಈ ಕಾಲದ ನಮ್ಮ ಭವ್ಯ ಆಡಳಿತ? ಇವರೆಲ್ಲ ಸಾಮಾನ್ಯ ಜನ, ಇವರ ಮಾತು ಅಷ್ಟೇನು ಗಂಭೀರವಲ್ಲ ಅಂತ ಸುಮ್ಮನಾಗೋಣ. ಆದರೆ ಸಿದ್ದರಾಮಯ್ಯ ಅಭಿನವ ಅರಸು, ನೀವೇ ಬಂದು ಇದ್ಯಾವಂದ್ರೆ ಹೀಗೆ 90 ಡಿಗ್ರಿಗೆ ಕೊರೆದು ರಸ್ತೆ ಮಾಡಿದವನು, ಬೇಗ ಜಾಗ ನೋಟಿಫೈ ಮಾಡಿ ವೈಜ್ಞಾನಿಕವಾಗಿ ರಸ್ತೆ ಕಾಮಗಾರಿ ಮಾಡಿ ಅಂತ ಹೇಳಿದ್ರಲ್ಲ, ನಿಮ್ಮ ಮಾತೇನಾಯಿತು? ಈ ಮಾತಿಗೆ ಬರೋಬ್ಬರಿ ಒಂದು ವರ್ಷ ಕಳೆದೋಯ್ತಲ್ಲ ಸಿದ್ದರಾಮಯ್ಯ ಅವರೇ. ಈಗಾಗಲೇ ಮಳೆ ತಾನು ಏನೇನು ಮಾಡಬಲ್ಲೆ ಅನ್ನೋ ಸೂಚನೆಯನ್ನು ನೀಡಿದೆ. ಅದಕ್ಕೆ ಅದೇನೇನು ಮಾಡಲು ಸಾಧ್ಯವೋ ಮಾಡಿ, ಜನರ ಜೀವ ಉಳಿಸಿ, ಪ್ರಕೃತಿ ಮೇಲೆ ನಿಮ್ಮ ಪ್ರಹಾರ ನಿಲ್ಲಿಸಿ. ಇಲ್ದಿದ್ರೆ ಪ್ರಕೃತಿ ನಮ್ಮೆಲ್ಲರಿಗಿಂತ ಎಷ್ಟು ಶಕ್ತಿಶಾಲಿ ಅನ್ನೋದನ್ನು ಖಂಡಿತವಾಗಿಯೂ ಕೂಡ ನಮಗೆಲ್ಲ ತೋರಿಸ್ಕೊಡುತ್ತೆ. ಅಲ್ಲಿ ತನಕ ಹೀಗೆ ಅಡ್ಡಾಡ್ಕೊಂಡಿರ್ತೀರ, ಯೋಚನೆ ಮಾಡಿ. ಧನ್ಯವಾದಗಳು.
ಜೇನುಗಿರಿ ಇದು ನಿಮ್ಮ ದನಿ.